ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಅವಳಿ ಜವಳಿ ಗಂಡು ಮಕ್ಕಳ ಹೆಸರುಗಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಹೆಸರು ದೇವಾಂಶ ಮತ್ತು ದಿವ್ಯಾಂಶ. ತನೀಶ್ ಮತ್ತು ತನಯ್. ಆರವ್ ಮತ್ತು ಆರಿತ್. ರಾಘವ್ ಮತ್ತು ರಿಷವ್. ಆಹಿಲ್ ಮತ್ತು ರಾಹಿಲ್. ಅನುಜ್ ಮತ್ತು ತನುಜ್. ಆರ್ನವ್ ಮತ್ತು ಪ್ರಣವ್. ಅರುಣ್ ಮತ್ತು ವರುಣ್. ಹಿತೇಶ್ ಮತ್ತು ರಿತೇಶ್. ಮೋಹನ್ ಮತ್ತು ರೋಹನ್. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.